ನಮಸ್ಕಾರ ಕರ್ನಾಟಕ, Jai shivali vlogs YouTube ಚಾನಲ್ಗೆ ಸ್ವಾಗತ. ನಾನು Kiran angadi.
ನಿಮ್ಮ ಹೆಸರು?
ವೆಂಕಟರಾಘವನ್ ಅಂತ. ನಾವು ಚಳ್ಳಕೆರೆಯಿಂದ ಬಂದಿದ್ದೀವಿ, ಚಿತ್ರದುರ್ಗ ಜಿಲ್ಲೆಯವರು. ಶ್ರಾವಣ ಶನಿವಾರ ದೇವ್ರ ದರ್ಶನ ಬರ್ಕೊಂಡ್ರೆ ಮೂರು ಆಂಜನೇಯ ಸ್ವಾಮಿ ಒಳ್ಳೇದು ಅಂತ.
ರಾಮಲಿಂಗಯ್ಯ ಅಂತೇಳಿ ಚಳ್ಳಕೆರೆಯಿಂದ ಬಂದಿದ್ದೀವಿ. ವಿಶೇಷ ಪೂಜೆ ಮಾಡಿಸ್ಬೇಕು ಅಂತ ಆಸೆ ಐತಿ.
ಚಳ್ಳಕೆರೆ ಇದೆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ. ಇದೇ ಪ್ರಥಮ ಸಾರಿ ಬಂದಿರೋದು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಮಹೇಶ್.
ಚಳ್ಳಕೆರೆ, ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ. ಮುರಳೀಕೃಷ್ಣ.
ನಿಮ್ಮ ಹೆಸರು?
ವೆಂಕಟರಾಘವನ್ ಅಂತ. ನಾವು ಚಳ್ಳಕೆರೆಯಿಂದ ಬಂದಿದ್ದೀವಿ, ಚಿತ್ರದುರ್ಗ ಜಿಲ್ಲೆಯವರು. ಶ್ರಾವಣ ಶನಿವಾರ ದೇವ್ರ ದರ್ಶನ ಬರ್ಕೊಂಡ್ರೆ ಮೂರು ಆಂಜನೇಯ ಸ್ವಾಮಿ ಒಳ್ಳೇದು ಅಂತ.
ರಾಮಲಿಂಗಯ್ಯ ಅಂತೇಳಿ ಚಳ್ಳಕೆರೆಯಿಂದ ಬಂದಿದ್ದೀವಿ. ವಿಶೇಷ ಪೂಜೆ ಮಾಡಿಸ್ಬೇಕು ಅಂತ ಆಸೆ ಐತಿ.
ಮಂಜು. ಎಲ್ಲಿಂದ ಬಂದಿರಿ?
ಬನವಾಸಿ. ಮನೋಜ್ ಬನವಾಸಿ.
ಎಲ್ಲಿಂದ ಬಂದಿರಿ?
ಬನವಾಸಿ.
ಬನವಾಸಿ. ನಿಮ್ಮ ಹೆಸರು ಹೆಸರು?
ಹನುಮಂತಪ್ಪ.
ಎಲ್ಲಿಂದ ಬಂದಿರಿ?
ಬನವಾಸಿ.
ನಿಮ್ಮ ಹೆಸರು?
ಮೃತ್ಯುಂಜಯ.
ಎಲ್ಲಿಂದ ಬಂದಿರಿ?
ಹಿರಿಯಣ್ಣಿಂದ.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು?
ಯಾವ ದಿನ ಅವರು ಬರ್ತಾರೆ.
ನಿಮ್ಮ ಹೆಸರು?
ನಾಗರಾಜ್.
ಎಲ್ಲಿಂದ ಬಂದಿರಿ?
ಚಳ್ಳಕೆರೆ.
ನಿಮ್ಮ ಹೆಸರು?
ನನ್ನ ಹೆಸರು ಗೋವಿಂದರಾಜು ಅಂತ, ಚಳ್ಳಕೆರೆ, ಚಿತ್ರದುರ್ಗ ಡಿಸ್ಟಿಕ್ ಇಂದ ಬಂದಿರೋದು. ಗೋವಿಂದರಾಜು.
ನಿಮ್ಮ ಹೆಸರಣ್ಣ?
ಮನೋಜ್, ಚಿತ್ರದುರ್ಗ.
ಎಲ್ಲಿಂದ ಬಂದಿರ? ಚಿತ್ರದುರ್ಗ. ನಿಮ್ಮ ಹೆಸರು?
ಅಮಿತ್.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು?
ಹೆಸರು ವೆಂಕಟರಾಘವನ್ ಅಂತ. ನಾವು ಚಳ್ಳಕೆರೆಯಿಂದ ಬಂದಿದ್ದೀವಿ, ಚಿತ್ರದುರ್ಗ ಜಿಲ್ಲೆ. ಈ ಶ್ರಾವಣ ಶನಿವಾರ ಮೂರು ಆಂಜನೇಯ ಸ್ವಾಮಿಗಳನ್ನ ಮುಕ್ಕೊಂಡ್ರೆ ಬಹಳ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆ, ವಾಡಿಕೆ ಇದೆ. ಹಂಗಾಗಿ ನಾವು ಮೂರು ಆಂಜನೇಯ ಸ್ವಾಮಿ ಪ್ರಯುಕ್ತ ಇಲ್ಲಿಗೆ ಬಂದಿದ್ದೀವಿ.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು?
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಶಿಕಾರಿಪುರ ಆಂಜನೇಯ ಸ್ವಾಮಿಗೆ ಹೋಗಿದ್ವಿ ಭ್ರಾಂತೇಶನಿಗೆ. ಇದು ಶಾಂತೇಶ ಅಂತ, ಇದು ಬಹಳ ಫೇಮಸ್ ಅಂದ್ರು. ಹಂಗಾಗಿ Satenahalli ಗೆ ಬಂದಿದೀವಿ. ನಮಗ್ ದೇವ್ರು ನೋಡಿ, ಅವ್ರ ಮೇಂಟೆನೆನ್ಸು, ಟೆಂಪಲ್ ಮೇಂಟೆನೆನ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಆ ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇನ್ನೊಂದ್ಸತಿ ಫ್ಯಾಮಿಲಿ ಜೊತೆ ಬರೋ ಇರಾದೆ ಇದೆ.
ಅಧಿಕ ಮಾಸದಾಗೆ ಬಂದಿದ್ರ?
ಇಲ್ಲ, ಬಂದಿಲ್ಲ, ಇದೇ ಫಸ್ಟ್ ಟೈಮ್.
ನಿಮ್ಮ ಹೆಸರು?
ನಾಗರಾಜ್ ಶೆಟ್ಟಿ ಅಂತ. ನಾವು ಚಳ್ಳಕೆರೆ, ಚಿತ್ರದುರ್ಗ ಡಿಸ್ಟಿಕ್ ಇಂದ ಬಂದಿದ್ದೀವಿ. ನಾವು ದೇವಸ್ಥಾನ ನೋಡಿ ಬಹಳ ಸಂತೋಷ ಆಯಿತು.
ನಿಮ್ಮ ಹೆಸರು?
ವಿನಯ್.
ಎಲ್ಲಿಂದ?
ಹೊಸದುರ್ಗ.
ಚಿತ್ರದುರ್ಗದಿಂದ ಬಂದಿರೋದು. ಶಿವಕುಮಾರ್ ಅಂತ ನಮ್ಮ ಹೆಸರು, ಚಿತ್ರದುರ್ಗದಿಂದ ಬಂದಿರೋದು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ವೀಕ್ಷಕರ ಗಮನಕ್ಕೆ ಸ್ನೇಹಿತರೆ, ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಯನ್ನು ನಮಗೆ ವಾಟ್ಸಪ್ ಮುಖಾಂತರ ತಿಳಿಸಿದರೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗುತ್ತದೆ. ನಮ್ಮ WhatsApp number 9535751604. Thank you.